ಪ್ರಾರ್ಥನೆ ನಿತ್ಯ ಬದುಕಿನ ಆತ್ಮನಿವೇದನೆಯ ಸಾಧನೆಯಾಗಬೇಕು, ಮಾತಾಜಿ ತ್ಯಾಗಮಯಿ ಅಭಿಪ್ರಾಯ. ಪ್ರಾರ್ಥನೆ ಎನ್ನುವುದು ನಿತ್ಯ ಬದುಕಿನ ಆತ್ಮ ನಿವೇದನೆಯ ಸಾಧನೆಯಾಗಬೇಕು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅಭಿಪ್ರಾಯವನ್ನ ಪಟ್ಟರು. ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಉಷಾ ಶ್ರೀನಿವಾಸುಲುರವರ ಗಾಂಧಿನಗರದ ವಿಶ್ವಾತ್ಮ ಕೃಪಾ ನಿವಾಸದಲ್ಲಿ ಶ್ರೀ ಶಾರದಾಶ್ರಮದ ವತಿಯಿಂದ ಆಯೋಜನೆ ಮಾಡಿದಂಥ ಮನೆ ಮನೆಗೆ ದಿವ್ಯತ್ರೆಯರ ಪ್ರಚಾರ ಆಂದೋಲನ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಸತ್ವ, ರಜಸ್ಸು, ತಮೋ ಗುಣಗಳ ಬಗ್ಗೆ ವಿಶೇಷ ಪ್ರವಚನವನ್ನ ನೀಡಿದರು. ಆಧ್ಯಾತ್ಮಿಕ ಸಾಧನೆಯ ಪ್ರಗತಿಗೆ ನಮ್ಮ ಪ್ರಯತ್ನದ ಜೊತೆಗೆ ಭಗವಂತನ ಕೃಪೆಯೂ ಕೂಡ ಅತ್ಯಂತ ಅವಶ್ಯಕವಾಗಿದೆ. ಅದರಿಂದಾಗಿ ಪ್ರಾರ್ಥನಾದಿ ಸಾಧನೆಗಳಿಂದ ಮೂರು ಗುಣಗಳಲ್ಲಿ ಒಂದಾದ ಸತ್ವ ಗುಣವನ್ನ ಮೀರಿ ಭಗವಂತನ ಒಲುಮೆ ಗಳಿಸಲು ಸಾಧ್ಯವಾಗುತ್ತದೆ ಅಂತ ಅವರು ತಿಳಿಸಿದರು. ಈ ವಿಶೇಷ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀಲೀಲಾ ಸಹಸ್ರನಾಮ ಪಾರಾಯಣ ಮತ್ತು ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಉಷಾ ಶ್ರೀನಿವಾಸುಲು ಮತ್ತು ರುಕ್ಮಿಣಿ ಎಚ್, ಲಕ್ಷ್ಮೀದೇವಮ್ಮ, ರಂಗಮ್ಮ ಮತ್ತು ಗುಂಡಲ್ M Geetha Nagaraj, P S Manikya, Satyanarayan, Suvarnamma M, Geetha Prakash, Shrimati G Yashoda Prakash, Vijayalakshmi, K S Veena ಮತ್ತು ಅಂಬುಜಾ, ಶೈಲಜಾ, ಕೃಷ್ಣವೇಣಿ, ರಶ್ಮಿ ವಸಂತ ಮತ್ತು ರಶ್ಮಿ ರಮೇಶ್, ಭಾಗ್ಯಲಕ್ಷ್ಮಿ ಮತ್ತು ಭ್ರಮರಾಂಬ, ಯತೀಶ್ ಎಂ ಸಿದ್ದಾಪುರ್ ಮತ್ತು ಯಶಸ್ವಿ ಬಸವರಾಜ್, ವೆಂಕಟಲಕ್ಷ್ಮಿ, ಮಂಜುಳಾ, ಕಾಲುವೆಹಳ್ಳಿಯ ಪಾಲಕ ಮತ್ತು ಬೋರಕ್ಕ, ಪ್ರೇಮಲೀಲಾ, ಪಂಕಜ, ಅನಿತಾ, ಸುಧಾಮಣಿ, ಚೇತನ್ ಸೇರಿದಂತೆ ಸಾಕಷ್ಟು ಸಂಖ್ಯೆಯ ಸದ್ಭಕ್ತರು ಹಾಜರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ನನ್ನದೇನಿದೆ ಎಲ್ಲ ನಿನ್ನದೆ, ನಿನ್ನ ಕರುಣೆಗೆ ಕಾದಿಹೆ, ನಿನ್ನ ಕರುಣೆಗೆ ಕಾದಿಹೆ. ಯಾವ ರೂಪದಿ ಬಂದು ನಿಲುವೆಯೋ ಯಾರು ಅರಿಯ.
ಅಲ್ವಾ? ಯುದ್ಧ ಮುಗಿದ್ಮೇಲೆ ಈಗ ಧರ್ಮರಾಜನನ್ನು ರಾಜನನ್ನಾಗಿ ಮಾಡಬೇಕು. ಅವನಿಗೆ ತುಂಬಾ ದುಃಖ ಆಗಿ ಹೋಯ್ತು. ಈ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಎಷ್ಟು ಪ್ರಾಣಹಾನಿಯಾಗಿದೆ, ನೂರು ಸಾವಿರ ಅಲ್ಲ, ಅಕ್ಷೋಹಿಣಿ ಅಕ್ಷೋಹಿಣಿ ಸಂಖ್ಯೆಯಲ್ಲಿ ಜನ ಪ್ರಾಣವನ್ನು ತೆತ್ತಿದ್ದಾರೆ. ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲರೂ, ಭೀಷ್ಮ, ದ್ರೋಣ, ಶಲ್ಯ, ಅಶ್ವತ್ಥಾಮ, ಜಯದ್ರಥ, ದೊಡ್ಡ ದೊಡ್ಡವರೆಲ್ಲರೂ ಪ್ರಾಣ ಬಿಟ್ರು. ಭೀಷ್ಮನಿಗಿಂತ ದೊಡ್ಡವರು ಬಾಹ್ಲೀಕ ಅಂತ ಇರ್ತಾನೆ, ಅವನು ಬದುಕಿರ್ತಾನೆ, ಅವನು ಕುರುಕ್ಷೇತ್ರ ಯುದ್ಧದಲ್ಲಿ ಪ್ರಾಣ ಬಿಟ್ಟಿರ್ತಾನೆ. ಭೀಷ್ಮನ ದೊಡ್ಡಪ್ಪ ಅವನು ಬಾಹ್ಲೀಕ ಅವನು. ಹಾ, ಈ ರೀತಿ ಎಷ್ಟು ಜನ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಪ್ರಾಣ ಬಿಟ್ರು. ಈಗ ಅಂಥ ಯುದ್ಧದಲ್ಲಿ ಜಯವನ್ನು ಪಡೆದು ನಾನು ರಾಜ್ಯ ಸುಖವನ್ನು ಅನುಭವಿಸ್ಬೇಕಾ? ಬೇಡ ನನಗೆ, ನಾನು ರಾಜ ಆಗಲ್ಲ ಅಂತ ಧರ್ಮರಾಜ ಹೇಳ್ತಾನೆ. ಯಾರು ಎಷ್ಟು ಕನ್ವಿನ್ಸ್ ಮಾಡಿದ್ರು ಅವನು ಒಪ್ಪೋದೇ ಇಲ್ಲ. ಅವನ ನಾಲ್ಕು ಜನ ತಮ್ಮಂದ್ರು ಬೇರೆ ಬೇರೆ ರೀತಿಯಲ್ಲಿ ಅವನಿಗೆ ವಿವರಿಸಿ ಹೇಳಿದ್ರು, ಅವನು ಒಪ್ಲಿಲ್ಲ. ಇನ್ನು ಯಾರು ಗುರು, ನಾವು ಸತ್ವಗುಣದಲ್ಲಿ ತೊಡಗಿ ನಮ್ಮ will power ಉಪಯೋಗಿಸ್ತೇವೆ. ಆದ್ರೆ ಸತ್ವಗುಣವನ್ನು ಮೀರ್ಲಿಕ್ಕೆ ನಾವು will power ಉಪಯೋಗಿಸಿ ಮಾಡೋದು ಅಂತ ಇಲ್ಲ. ಅಲ್ಲಿ ಕೇವಲ ಭಗವಂತನ ಆಶೀರ್ವಾದ, ಭಗವಂತನ ಕೃಪೆಯಿಂದಲೇ ನಾವು ಸಾಧನೆ ಮಾಡ್ತಾ ಮಾಡ್ತಾ ಈ ಸತ್ವಗುಣವನ್ನು ಮೀರಿ ಬೆಳೆಯುವಂಥದ್ದು. ಅಲ್ಲಿ ಅವನ ಕೃಪೆ ಆಗ್ಬೇಕು. ನಮ್ಮ ಪ್ರಯತ್ನ ನೈಂಟಿ ಪರ್ಸೆಂಟ್, ಅವನ ಕೃಪೆ ಟೆನ್ ಪರ್ಸೆಂಟ್. ಆದ್ರೆ ಆ ಟೆನ್ ಪರ್ಸೆಂಟ್ ಇಲ್ಲದಿದ್ರೆ ಈ ನೈಂಟಿ ಪರ್ಸೆಂಟ್ ಕೂಡ ಬರೋದಿಲ್ಲ. ಮತ್ತು ಭಗವಂತನ ಕೃಪೆಗಾಗಿ ನಾವು ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು. ನಾವು ಜಪ ಮಾಡ್ತೇವೆ, ಅಧ್ಯಯನ ಮಾಡ್ತೇವೆ, ಧ್ಯಾನ ಮಾಡ್ತೇವೆ, ಸೇವೆ ಸೇವೆ ಮಾಡ್ತೇವೆ, ಸತ್ಸಂಗ ಸತ್ಸಂಗದಲ್ಲಿ ಭಾಗವಹಿಸ್ತೇವೆ, ಬೇರೆ ಬೇರೆ ಈ ರೀತಿ ಕಾರ್ಯ ಚಟುವಟಿಕೆಗಳಲ್ಲಿ ತೊಡಗ್ತೇವೆ. ಹಾಗೆಯೇ ಪ್ರಾರ್ಥನೆ ಮಾಡುವುದನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ಪ್ರಾರ್ಥನೆ ಅಂದ್ರೆ ದೇವರ ಮುಂದೆ ಕೂತ್ಕೊಂಡಷ್ಟೇ ಕೇಳ್ತಾ ಇರೋದಲ್ಲ. ನೀವು ಕೆಲಸ ಕಾರ್ಯ ಮಾಡುವಾಗ.
ಸರ್ಪಣತರ್ಪಿತ ಸದ್ಯ ಪ್ರಸಾದಿನಿ ವಿಶ್ವಸಾಕ್ಷಿಣಿ ಸಾಕ್ಷಿವರ್ಜಿತ ಷಡಂಗ ದೇವತಾಯುತ ಷಾಡ್ಗುಣ್ಯ ಪರಿಪೂರಿತ ನಿತ್ಯ ಖಿನ್ನ ನಿರುಪಮ ನಿರ್ವಾಣ ಸುಖದಾಯಿನಿ ನಿತ್ಯ ಷೋಡಶಿಕಾ ನಯನ ಲೋಲಾಕ್ಷಿ ಕಾಮರೂಪಿಣಿ ಮಾಲಿನಿ ಹಂಸಿನಿ ಮಾತಾ ಮಲಯಾಚಲವಾಸಿನಿ ಸುಮುಖಿ ನಳಿನಿ ಶುಭ್ರೋ ಶೋಭನಾ ಸುರನಾಯಿಕ ಕಾಲಕಂಠಿ ಕಾಂತಿಮತಿ ಕ್ಷೋಭಿಣಿ ಸೂಕ್ಷ್ಮರೂಪಿಣಿ ವಜ್ರೇಶ್ವರಿ ವಾಮದೇವಿ ವಯೋವಸ್ಥಾ ವಿವರ್ಜಿತ ಸಿದ್ದೇಶ್ವರಿ ಸಿದ್ಧ ವಿದ್ಯಾ ಸಿದ್ಧ ಮಾತಾ ಯಶಸ್ವಿನಿ ವಿಶುದ್ಧ ಚಕ್ರ ನಿಲಯ ರಕ್ತವರ್ಣ ತ್ರಿಲೋಚನ ಖಟ್ವಾಂಗಾದಿ ಪ್ರಹರಣ ವದನೈಕ ಸಮನ್ವಿತ ಪಾಯಸಾನ್ನ ಪ್ರಿಯ.
ತ್ವಕ್ಸ್ಥ ಪಶುಲೋಕಭಯಂಕರಿ ಅಮೃತಾದಿ ಮಹಾಶಕ್ತಿ ಸಂವೃತ ಡಾಕಿನೇಶ್ವರಿ ಅನಾಹತಾಬ್ಜ ನಿಲಯ ಶ್ಯಾಮಾ ಭಾವಧನದ್ವಯ ದಂಶ್ರೋಜ್ಜಲಾಕ್ಷಮಾಲಾ.
ಕೊಡು ಎನಗೆ ಒಂದೇ ದೊಡ್ಡದು. ಏನು ಬೇಡಲಿ ರಾಮಕೃಷ್ಣ ಜಗವೆಂಬುದು, ಜ್ಞಾನ ಭಕ್ತಿ ಕೊಡು ಎನಗೆ ಒಂದೇ ದೊಡ್ಡದು. ಎನ್ನ ಹಿಂದೆ ಬೈದವರೆಲ್ಲ ಚೆನ್ನಾಗಿರಲಿ, ಎನ್ನ ಹಿಂದೆ ಬೈದವರೆಲ್ಲ ಚೆನ್ನಾಗಿರಲಿ, ಎನ್ನ ಮುಂದೆ ಬೈದ ಮುಂದೆ ಬೈದವರೆಲ್ಲ ಅಂದಾಗಿರಲಿ. ಕೊಂದು ಒದ್ದವರೆಲ್ಲ ಕುದುರೆ ಕಟ್ಟಿ ಬಾಳಲಿ, ಕೊಂದು ಒದ್ದವರೆಲ್ಲ ಕುದುರೆ ಕಟ್ಟಿ ಬಾಳಲಿ, ಬಂದು ಒದ್ದವರೆಲ್ಲ ಭತ್ತದ ಗದ್ದೆ ಬೆಳೆಯಲಿ, ಬಂದು ಒದ್ದವರೆಲ್ಲ ಭತ್ತದ ಗದ್ದೆ ಬೆಳೆಯಲಿ. ಏನು ಬೇಡಲಿ ರಾಮಕೃಷ್ಣ ಜಗವೆಂಬುದು, ಜ್ಞಾನ ಭಕ್ತಿ ಕೊಡು ಎನಗೆ ಒಂದೇ ದೊಡ್ಡದು. ಜ್ಞಾನ ಭಕ್ತಿ ಕೊಡು ಎನಗೆ ಒಂದೇ ದೊಡ್ಡ. ಕನ್ಯಾದಾನ ಪುಣ್ಯದಾನ ತಟ್ಟಾಲವರಿಗೆ, ಕನ್ಯಾದಾನ ಪುಣ್ಯದಾನ ತಟ್ಟಾಲವರಿಗೆ, ಕುಂದಿ ಕುಂದಿ ಸುತ್ತಿ ಬಾಧೆ ಬಡಿಸಿದವರಿಗೆ, ಕುಂದಿ ಕುಂದಿ ಸುತ್ತಿ.
ರೂಪಿಣೆ ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ಓಂ ನಮಃ ಶ್ರೀ ಯತಿರಾಜಾಯ ವಿವೇಕಾನಂದಸೂರಯೇ ಸಚ್ಚಿತ್ಸುಖಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೆ. ಓಂ ಶಾಂತಿ ಶಾಂತಿ.